ಇವಳನ್ನ ಅದೇನೋ ಅಂತ ಕಟ್ಕೊಂಬಂದ್ವೋ ಏನೋ ನಮ್ಮ ಮನೆಗೆ, ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ. ನಾವೆಲ್ಲ ಸ್ವಸ್ತ್ರ ಆದಾಗ ಇದ್ರಂಗೆ ಮಾಡ್ತಿರ್ಲಿಲ್ಲ. ಮನೇಲಿ ಏನೇ ಕೆಲಸ ಇರಲಿ, ಏನೇ ಮನೇಲಿ ಬಿದ್ದಿರಲಿ, ಎಲ್ಲ ತೆಗ್ದಿಟ್ಟು ಎಲ್ಲ ಕೆಲಸ ಮಾಡಿರ್ತಿದ್ವಿ. ಒಂದು ಮಾತು ಹೇಳ್ಸ್ಕೊತಿರ್ಲಿಲ್ಲ ನಮ್ಮ ಅತ್ತೆ ಜೊತೆ. ಇವಾಗಿನೂ ಇದಾವ, ಒಂದು ಕೆಲಸ ಮೈ ಬಗ್ಸಿ ಮಾಡಂಗಿಲ್ಲ, ಎಲ್ಲ ಹೇಳ್ಬೇಕು. ಶಾಂತ, ಏ ಶಾಂತ, ಎಲ್ಲಿದೆಯೇ?
ಹಾಂ ಅತ್ತೆ, ಬರ್ತೀನಿ ರೀ.
ಏನು ಮಾಡ್ತಿದ್ದೀ ನೀನು? ಮನೆಗೆ ಹೋಗ್ಕೊಂಡ್ರೆ ಮನೆಗೆ ಇರ್ತೀಯಲ್ಲ.
ಅದು ಅತ್ತೆ ರೀ, ಮಧ್ಯಾಹ್ನಕ್ಕೆ ಅಡುಗೆಗೆ ಇಟ್ಟಿದ್ರೆ ಅನ್ನ ಮಾಡಕ್ಕೆ ಇಟ್ಟೀನಿ. ಯಾಕತ್ತೆ ಕರೆದಿದ್ದು? ಏನಾದರೂ ಮಾಡ್ಕೊಡ್ಬೇಕಿತ್ತಾ?
ಮಾಡ್ಕೊಡೋದಂಗಿರ್ಲಿ, ಬಟ್ಟೆ ಒಗ್ದು ಎಷ್ಟು ದಿನ ಆಯಿತು? ಅಷ್ಟೊಂದು ಕುಪ್ಪೆ ಬಟ್ಟೆ ಬಿದ್ದಿದ್ದಾವೆ, ಕಾಣಿಸಲ್ವಾ ನಿಂಗೆ ಬಟ್ಟೆ ಒಗ್ದಾಕ್ಬೇಕು ಅಂತ? ಅದನ್ನು ನಾನೇ ಹೇಳ್ಬೇಕಾ?
ಅದು ಅತ್ತೆ, ನಿನ್ನೆ ಅಷ್ಟೇ ಒಗ್ದಿಲ್ಲ ನಾನು, ಮೊನ್ನೆ ಎಲ್ಲ ಒಗ್ದಿದ್ದೀನಿ. ನಿನ್ನೆ ನನಗೆ ತುಂಬ ಸುಸ್ತಾಗ್ತಾ ಇತ್ತು, ವಾಮಿಟ್ ಎಲ್ಲ ಬರ್ತಾ ಇತ್ತು, ಅದಕ್ಕೆ ನಂಗೆ ನಿನ್ನೆ ಬಟ್ಟೆ ಒಗೆಯೋಕ್ಕಾಗಲಿಲ್ಲ. ಇವತ್ತು ಒಗಿತೀನಿ ರೀ, ಎಲ್ಲ ಬಟ್ಟೆ ಒಗಿತೀನಿ. ಅಡುಗೆ ಆದಮೇಲೆ ಎಲ್ಲ ಕೆಲಸ ಮಾಡ್ತೀನಿ.
ಸುಸ್ತಾಯಿತು ಅದಾಯಿತು ಅಂತ ಅವೆಲ್ಲ ನನಗೆ ನವ ಹೇಳ್ಬೇಡ. ಮನೇಲೆಲ್ಲ ಮೈಲಿಗೆ ಬಟ್ಟೆ ಹಂಗೆ ಬಿಡಬೇಡ, ನನಗೆ ಸೇರಿಗೆ ಬರಂಗಿಲ್ಲ ಹಂಗೆಲ್ಲ ಮಾಡಿದ್ರೆ.
ಹ್ಞೂ ಸರಿ ಅತ್ತೆ, ಇನ್ಮೇಲೆ ದಿನ ಬಟ್ಟೆ ಒಗಿತೀನಿ.
ಹಂಗೆ ಬಟ್ಟೆ ಒಗೆಯೋಕ್ಕೆ ಅದು ಸೀನೀರೆಲ್ಲ ಬಳಸಬೇಡ, ಇಲ್ಲಿ ಸಂಪಲ್ಲಿರೋದು. ಬೋರಿಂಗಿದ್ದ ತೊಗೊಂಬಂದು ಬಟ್ಟೆ ಒಗ್ಗಿ, ಆ ನೀರೆಲ್ಲ ವೇಸ್ಟ್ ಮಾಡಬೇಡ. ಈಗೀಗ ನೀರು ಯಾಕೋ ಸರಿಯಾಗಿ ಬಿಡ್ತಾ ಇಲ್ಲ, 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಹ್ಞೂ ಸರಿ ಅತ್ತೆ.
ಅಡುಗೆ ಮಾಡಿದ ದಿನ ಆಯಿತೋ ಇಲ್ಲೋ? ನನ್ನ ಮಗ ಬರೋ ಹೊತ್ತಾಯ್ತು.
ಹ್ಞೂ ಅತ್ತೆ, ಎಲ್ಲ ಆಗಿದೆ. ಹೆಸ್ರು ಗುಗ್ರಿ ಮಾಡೀನಿ, ಮತ್ತು ಅದು ಕಟ್ಸಾರು ಮಾಡೀನಿ. ಹಂಗೆ ಅದಕ್ಕೆ ಅನ್ನಕ್ಕೆ ಈಗ ಇಟ್ಟಿದ್ದೀನಿ, ಅನ್ನ ಆದರೆ ಆಯ್ತೆಲ್ಲ. ರೊಟ್ಟಿ ಏನು ಮಾಡಿಲ್ಲ, ರಾತ್ರಿ ರೊಟ್ಟಿ ಮಾಡ್ತೀನಿ.
ಯಾಕೆ ಇವಾಗ ರೊಟ್ಟಿ ಮಾಡಿಲ್ಲ ನೀನು? ರೊಟ್ಟಿ ಮಾಡಿದ್ರೆ ನಿನ್ನ ಕೈ ಸವಿತಾ ಇದ್ವಾ? ನಾವು ನಿಮ್ಮ ವಯಸ್ಸಲ್ಲಿದ್ದಾಗ 15 ಜನಕ್ಕೆ 10 ಜನಕ್ಕೆ ಪುಟ್ಟಿಗಟ್ಟಲೆ ರೊಟ್ಟಿ ಸುಡ್ತಿದ್ವಿ. ನೀವು ಒಂದು 5 ಜನಕ್ಕೆ ರೊಟ್ಟಿ ಮಾಡೋಕ್ಕಾಗಲ್ಲ ನಿಮಗೆ ಮೂರೊತ್ತು. ಹೋಗ್ಲಿ, ಆ ಮುದ್ದೆ ಏನಾದರೂ ಮಾಡಿರ್ತೀಯಾ? ಅದನ್ನೂ ಮಾಡಲ್ಲ. ಆ ಅನ್ನ ಅಂತೂ ತಿನ್ನೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅದಂತೂ ಸತ್ತು ಕೂಳು. ತಿಂದರೆ ಶುಗರು ಅದು ಇದು, ಹೊಟ್ಟೆ ಹೊಟ್ಟೆ ಬರೋದು ಇದೆಲ್ಲ ಆಗುತ್ತೆ. ಎಷ್ಟು ಸರಿ ಹೇಳ್ಬೇಕು ನಿನಗೆ ನನಗೆ ಅನ್ನ ಆಗಿ ಬರಲ್ಲ ಅಂತ?
ಅದು ಅತ್ತೆ, ನಂಗೀಗ 7ರಲ್ಲಿ ಬಿತ್ತಲ್ವಾ, ಹಂಗಾಗಿ ತುಂಬ ಸುಸ್ತಾಗೋದು, ತುಂಬ ಆಯಾಸ ಆಗೋದು, ಇನ್ನೂ ನಂಗೆ ವಾಂತಿ ಆಗೋದು ನಿಂತಿಲ್ಲ ಅತ್ತೆ, ಹಂಗಾಗಿ ಸ್ವಲ್ಪ ಸುಸ್ತಾಗ್ತಾ ಇತ್ತು. ಮೊದಲಿನ ಥರ ತುಂಬ ಕೆಲಸ ಮಾಡೋಕ್ಕೆ ಸ್ವಲ್ಪ ಆಗ್ತಿಲ್ಲ ಅತ್ತೆ, ಆದರೂ ನಿಧಾನಕ್ಕೆಲ್ಲ ಮಾಡ್ಕೊಂಡು ಹೋಗ್ತೀನಿ.
ಅದೇನು ಸುಸ್ತೋ ಏನೋ, ಒಂದಕ್ಕೆ ಹಿಂಗೆ ಅಂತೀಯ ಇನ್ನು. ಈಗ ನಿನ್ನ ಬಿಟ್ಟರೆ ಮನೇಲಿ ಇನ್ಯಾರು ಕೆಲಸ ಮಾಡಬೇಕಮ್ಮ? ನೀನೇ ಮಾಡಬೇಕೆಲ್ಲ. ನಿಧಾನ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ರಾತ್ರಿ ಆದರೂ ಪರವಾಗಿಲ್ಲ, ಎಲ್ಲ ಕೆಲಸನೂ ನೀನೇ ಮಾಡಿ ಮುಗಿಸ್ಬೇಕು. ಇದನ್ನೇ ನೆವ ಇಟ್ಕೊಂಡು ಕೂರಬೇಡ. ಮನೇಲಿ ವಯಸ್ಸಾದವ್ರು ಇದ್ದಾರೆ ಅಂತ ಸ್ವಲ್ಪ ಎಚ್ಚರ ಇರಲಿ. ಟೈಮ್ ಸರಿಗೆ ಊಟ ಮಾಡಿ ಹಾಕೋದು ನೋಡು.
ಹ್ಞೂ ಸರಿ ಅತ್ತೆ.
ಆಯ್ತು ನಡಿ, ಬೇಗ ಬೇಗ ಕೆಲಸ ಮಾಡು.
ಅಕ್ಕಿ ತೊಳೆದಿಟ್ಟಿದ್ದೆ, ಗ್ಯಾಸ್ ಮೇಲೆ ಇಡೋಷ್ಟೊತ್ತಿಗೆ ಅತ್ತೆ ಕರ್ತ್ಬಿಟ್ರು. ಈ ಒಂದು ಸಂಪಲ್ಲಿರೋ ನೀರು ಕೂಡ ಬಳಸಬೇಡ ಅಂತ ಹೇಳಿದ್ದಾರೆ. ಈಗ ಬೋರಿಂಗ್ ಹೋಗಿ ಎರಡು ಕೊಡ ನೀರಾದರೂ ತೊಗೊಂಬರ್ಬೇಕು ಈ ಅನ್ನ ಆಗೋಷ್ಟೊತ್ತಿಗೆ.
ಏನು ಶಾಂತ, ಊಟ ಆಯ್ತಾ?
ಇನ್ನೂ ಇಲ್ಲಕ್ಕ, ಅನ್ನಕ್ಕಿಟ್ಟು ಬಂದಿದ್ದೀನಿ. ನಿಮ್ದಾಯ್ತಾ ಊಟ?
ನಮ್ಮದು ಇನ್ನೂ ಇಲ್ಲವ. ನೀರು ಖಾಲಿ ಆಗಿತ್ತಾ, ತಗೊಂಡೋಗೋಣ ಅಂತ ಬಂದಿದ್ದೆ. ನೀನೇ ನೀರಿಗೆ ಬಂದ್ಬಿಟ್ಟಿದೀಯಾ? ನಿಮ್ಮದೇ ದೊಡ್ಡ ಸಂಪಿದೆವ, ಅದರಲ್ಲೇ ನೀರು ಸಾಕಾಗಷ್ಟಿರತ್ತೆ. ಈ ನೀರು ತಗೊಂಡು ಏನು ಮಾಡ್ತೀರಾ?
ಅದು ನಾನೇ ಬಂದೆ ಬೋರಿಂಗ್ ನೀರು ತಗೊಂಡೋಗೋಣ ಅಂತ. ಆ ಸಿಹಿ ನೀರು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ನೀರು ಬೇರೆ ಸರಿಯಾಗಿ ಬಿಡ್ತಾ ಇಲ್ಲ, ಒಂದೊಂದು ಸರಿ 2 ದಿನಕ್ಕೊಮ್ಮೆ ಬಿಟ್ಬಿಡ್ತಾನಲ್ಲ, ಹಂಗಾಗಿ ಈ ನೀರು ತಗೊಂಡೋಗೋಣ ಅಂತ ಬಂದೆ.
ಅಯ್ಯ ಶಾಂತಕ್ಕ, ಯಾಕೆ ಸುಳ್ಳು ಹೇಳ್ತೀಯಾ? ನಿಮ್ಮತ್ತೆ ಕಳ್ಸಿರ್ತಾಳಂತ ನಂಗೆ ಗೊತ್ತು. ನಿಮ್ಮತ್ತೆ ಬುದ್ಧಿ ನಮಗೆ ಗೊತ್ತಿಲ್ವಾ? ಆಕಿ ಉಳುಕ್ ನೀನ್ಯಾಕೆ ಮುಚ್ಚಿಡ್ತೀಯಾ?
ಇಲ್ಲ, ಮನೇಲಿ ತುಂಬ ಬಟ್ಟೆ ಇದ್ವಲ್ಲ, ಸುಮ್ಮನೆ ನೀರು ಯಾಕೆ ವೇಸ್ಟ್ ಮಾಡೋದು, ಈ ಬೋರಿಂಗ್ ನೀರಾದರೆ ಸರಿ ಹೋಗುತ್ತಲ್ಲ ಬಟ್ಟೆ ಒಗೆಯೋಕೆ ಅಂತ ನಾನೇ ಬಂದೆ.
ಆಯ್ತು ಬಿಡವ್ವ, ನೀನೆಲ್ಲಿ ಬಿಟ್ಕೊಡ್ತೀಯ ನಿಮ್ಮತ್ತೆನ? ಎಷ್ಟನೇ ತಿಂಗಳೀಗ?
ಈಗ 7ರಾಗ ಬಿದ್ದತಕ್ಕ.
ನೀನು ತುಂಬಿದ ಬಸ್ರಿ ಬೇರೆ, ಅದು ಬೇರೆ ಇಷ್ಟು ದೊಡ್ಡ ಕೊಡ ತೊಗೊಂಬಂದಿದ್ಯಾ ನೀರು ತೊಗೊಂಡೋಗಕ್ಕೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ? ಅದು ಬೇರೆ ಇಂಥ ಬಿಸಿಲಲ್ಲಿ ಬಂದಿದೀಯಾ. ಮನೇಲಿ ಗೌಡ್ರಿಲ್ವಾ?
ಇಲ್ಲ, ಏನೋ ಕೆಲಸದ ಮೇಲೆ ಪೇಟೆಗೆ ಹೋಗಿದ್ದಾರೆ.
ಮನೇಲಿ ಯಾರಿಲ್ಲ ಅಂದರೆ ಕೊಡು, ನಾನೇ ಎತ್ಕೊಂಬಂದು ಕೊಡ್ತೀನಿ.
ಇಲ್ಲ ಪರವಾಗಿಲ್ಲ, ನಾನೇ ತಗೊಂಡು ಹೋಗ್ತೀನಿ.
ಹೇಳಿದ್ರೆ ಕೇಳಲ್ಲವ ನೀನು. ಸೀಮಂತ ಯಾವಾಗೆ? ನಿಮ್ಮಪ್ಪ ಅಮ್ಮ ಏನಾದರೂ ಹೇಳಿದ್ರಾ?
ಸೀಮಂತದ ಏನೂ ಹೇಳಿಲ್ಲ, ಆದರೆ ಬಾಣಂತನಕ್ಕೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಇಷ್ಟರಲ್ಲೇ ಬರ್ಬೋದು.
ಎಷ್ಟೊತ್ತಾಯ್ತು ಇವಳು ನೀರಿಗೆ ಹೋಗಿ, ಇನ್ನೂ ಬಂದಿಲ್ಲಲ್ಲ. ಅನ್ನಕ್ಕಿಟ್ಟು ಹೋದವಳು ಆ ಕಡೆನೇ, ಒಂದು ಸ್ವಲ್ಪನೂ ಮೈ ಮೇಲೆ ಜ್ಞಾನನೇ ಇಲ್ಲ ಇವಳಿಗೆ. ಓ, ಆ ಕಲ್ಲವನ ಜೊತೆ ಹರಟೆ ಹೊಡ್ಕೊಂಡು ಕೂತಿದ್ದಾಳೆ ಇಲ್ಲಿ. ಮಾಡ್ತೀನಿರು ನಿಂಗೆ. ಬಾಣಂತನಕ್ಕಾದರೂ ಕಳಿಸ್ತಾಳೋ ಇಲ್ಲೋ ನಿಮ್ಮತ್ತೆ. ಹ್ಞೂ, ಇವಳಿಗೆ ಅಪ್ಪ ಅಮ್ಮನ ಮನೆ ಬೇರೆ ಕೇಳು ಈ ಮೂದೇವಿಗೆ. ಇವಳನ್ನ ಅದೇನು ನೋಡಿ ಮದುವೆ ಮಾಡ್ಕೊಂಬಂದಿದ್ವೋ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ. ಇವ್ರ ಮನೆವೇ ಬಿಕ್ಕಿಡಿವಿದ್ದಂಗಿದಾವ, ಈಕಿಗೆ ಸೀಮಂತ ಮಾಡ್ತಾರಾ ಅವರು? ನಾವು ಕೇಳಿದಷ್ಟು ವರದಕ್ಷಿಣೆನೇ ಕೊಡಲಿಲ್ಲ. ಆದರೂ ಏನೋ ಒಂದು ಹೇಳ್ಬಿಟ್ರು, ಮದುವೆ ಆದಮೇಲೆ ಹಂಗು ಹಿಂಗು ಮಾಡಿ ಕೊಡ್ತೀವಿ ಅದು ಇದು ಅಂತ. ಇವಳಿಗೆ ಒಂದು ಮಗು ಬೇರೆ ಆಗಕ್ಕೆ ಬಂತು, ಆದರೂ ಅವ್ರಿಗೆ ಇನ್ನೂ ಅದು ಚಿಂತೆನೇ ಇಲ್ಲ ವರದಕ್ಷಿಣೆದು. ಅರ್ಧ ಕೊಟ್ಟಿದ್ದಾರೆ, ಇನ್ನೂ ಅರ್ಧ ಕೊಟ್ಟೇ ಇಲ್ಲ. ನಾವೇ ಹೋಗ್ಲಿ ಬಿಡು, ಏನೋ ಹುಡುಗಿ ಒಳ್ಳೆ ಉಳಿದಾಳೆ ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಆಗಿದ್ವಿ. ನೋಡಿದ್ರೆ ಇವಳು ನೆಟ್ಟಗೆ ಮನೇಲಿ ಒಂದು ಕೆಲಸನೂ ಮಾಡಲ್ಲ. ಇವಳು ಸೀಮಂತ ಬಾಣಂತನ ಎಲ್ಲಿ ಅದನ್ನು ನಮ್ಮ ತಲೆಗೆ ಕಟ್ತಾರೋ ಅಂತ ಅನಿಸ್ತಿದೆ. ನೋಡು ನೋಡು ಹೆಂಗೆ ನಿಂತ್ಕೊಂಡವಳೆ. ನೀರು ತುಂಬಿ ಸುರಿತಿರೋದು ನಿನ್ನ ಕಣ್ಣಿಗೆ ಕಾಣಿಸ್ತಿಲ್ವಾ? ಕಣ್ಣಾಗೆ ಎಮ್ಮೆ ಮಕ್ಕೊಂಡವ. ನೀರು ಹಿಡ್ಕೊಂಬಾ ಅಂತ ಕಳಿಸಿ ಎಷ್ಟೊತ್ತಾಯ್ತು ನಾನು. ನೀನು ನೋಡಿದ್ರೆ ಇಲ್ಲಿ ಸಿಕ್ಕ ಸಿಕ್ಕೋರ್ ಜೊತೆ ಆಟೆ ಹೊಡ್ಕೊಂಡು ಕೂತಿದ್ಯಾ. ನನ್ನ ಮಗ ಊಟಕ್ಕೆ ಬರೋ ಹೊತ್ತಾಯ್ತು ಅಂತ ಹೇಳಿದ್ದೀನಿ, ಅಡುಗೆ ಬೇಗ ಮಾಡಿಕ್ಕು ಅಂತ ಕೂಡ ಹೇಳಿದ್ದೀನಿ. ನೀನು ಇಲ್ಲಿ ಸಿಕ್ಕ ಸಿಕ್ಕೋರ್ ಜೊತೆ ಹರಟೆ ಹೊಡ್ಕೊಂಡು ಕುಂತ್ರೆ ಅಲ್ಲಿ ಅಡುಗೆ ಯಾರು ನಿಮ್ಮಪ್ಪ ಮಾಡಾಕ್ತಾನ? ಮನೇಲಿ ವಯಸ್ಸಾಗಿರೋ ಅತ್ತೆ ಇದ್ದಾರೆ, ಟೈಮ್ ಸರಿಯಾಗಿ ಊಟ ಮಾಡಾಕ್ಬೇಕನ್ನೋ ಖಬ್ರಿಲ್ಲ ನಿನಗೆ. ಅನ್ನಕ್ಕಿಟ್ಟು ಅರ್ಧ ಗಂಟೆ ಆಯಿತು, ಅದೇನು ಸೀದೋಯ್ತೋ ಕರಕ್ಲಾಗೋಯ್ತೋ, ಅದೆಷ್ಟು ಗ್ಯಾಸ್ ಖರ್ಚಾಯ್ತೋ. ನಿಮ್ಮಪ್ಪನ ಮನೆಯವರು ಕೊಟ್ಟಿದ್ದಾರಾ ಲಕ್ಷ ಲಕ್ಷ ವರದಕ್ಷಿಣೆ ಹಿಂಗೆಲ್ಲ ಬೇಕಾ ಬಿಟ್ಟಿಗೆ ವೇಸ್ಟ್ ಮಾಡೋಕ್ಕೆ? ನನ್ನ ಮಗ ಕಷ್ಟಪಟ್ಟು ತಂತಂದು ಆಗ್ತಾ ಇದ್ರೆ ನೀನು ಈ ಥರ ಆಳ್ಗರ್ಚು ಮಾಡ್ಕೊಂಡಿರು. ಕೇಳೋರಿಲ್ಲ ಕೇಳೋರಿಲ್ಲ.
ನನ್ನ ಮಗ ಸರಿಯಾಗಿ ನಿನಗೊಂದು ನಾಲ್ಕು ತದಕಿದ್ರೇನೆ ನಿನ್ಗೆ ಬುದ್ಧಿ ಬರೋದು. ಅಲ್ಲಿವರೆಗೂ ಇಷ್ಟೇ ನೀನು. ಇಷ್ಟು ಹೇಳ್ತಾ ಇದ್ರು ನಿನ್ನ ಪಾಡಿಗೆ ನೀನು ಒಳ್ಳೆ ದೆವ್ವ ನಿಂತಂಗೆ ನಿಂತಿದ್ಯಲ್ಲ, ತಗೊಂಡು ಮನೆಗೆ ನಡಿ. ಅಯ್ಯೋ ಅಮ್ಮ, ಹುಡ್ಗಿಗೆ ಯಾಕೆ ಅಷ್ಟೊಂದು ಬೈತಾ ಇದ್ದೀರಾ? ಅವಳ್ದೇನು ತಪ್ಪಿಲ್ಲ, ನಾನೇ ಮಾತಾಡ್ಸ್ಕೊಂತ ನಿಂತಿದ್ದೆ. ಮನೇಲಿ ಮಗನ ಇಟ್ಕೊಂಡು ಪಾಪ ತುಂಬ ಗರ್ಭಿಣಿನ ಇಲ್ಲಿ ನೀರು ಥರ ಕಳಿಸಿದಿರಲ್ಲ, ಗೊತ್ತಾಗಲ್ವಾ ನಿಮಗೆ? ಅದು ಈ ಬಿಸಿಲಲ್ಲಿ ಮತ್ತೆ ನಿಮ್ದೊಂದು ದೊಡ್ಡ ಸಂಪಿಟ್ಕೊಂಡು ಆ ಹುಡ್ಗಿನ ನೀರಿಗೆ ಕಳಿಸಿದಿರಲ್ಲ. ನಿಂದು ನೀನು ನೋಡ್ಕವ್ವ ಕಲ್ಲವ್ವ, ಮಂದಿ ಚಿಂತೆ ಆಗ್ಬೇಕು ನಿನಗೆ? ಅದೇನೋ ಅಂತಾರಲ್ಲ, ಮಂದಿ ಚಿಂತೆ ಮಾಡಿ ಮುಲ್ಲ ಸೊರಗಿದ್ದಂತ, ಅದ್ರಂಗ ನೀನು ಯಾಕೆ ಮಂದಿ ಚಿಂತೆ ಮಾಡಿ ನೀನು ಯಾಕೆ ಸೊರಗ್ತೀಯವ? ನಿಂದು ನೀನು ನೋಡ್ಕೊ. ಬಂದ್ಬಿಟ್ಲಿಲ್ಲಿ ಬಿಟ್ಟಿ ಉಪದೇಶ ಕೊಡೋಕ್ಕೆ. ನಿನಗೂ ಅತ್ತೆ ಇದ್ದಿದ್ಲಂದ್ರೆ ಸರಿ ಹೋಗ್ತಿತ್ತು ಅವಾಗ. ಬಂದು ಸ್ವಲ್ಪ ದಿನಕ್ಕೆ ಯಾವಾಗಲೇ ನಿಗರ್ ಬಡ್ದು ಗುಟ್ಟು ಕುಂದ್ರಿಸ್ಬಿಟ್ಟಿಯಲ್ಲ ನಿಮ್ಮ ಅತ್ತೆನ. ನನಗೇನನ್ನ ನಿನ್ನಂತ ಕಾಟ ಕೊಡೋ ಅತ್ತೆ ಇದ್ದಿದ್ರಿಗಿನ ಬಂದು ಸ್ವಲ್ಪ ದಿನಕ್ಕಲ್ಲ, ಎರಡೇ ಎರಡೇ ದಿನಕ್ಕೆ ನಿನ್ನ ಗೂಟಕ್ಕೆ ಸೇರಿಸ್ಬಿಡ್ತಿದ್ದೆ. ನಾನು ಹೋಗ್ಲಿ ಬಿಡು ದೊಡ್ಡವ್ರು ಅಂತ ಮರ್ಯಾದೆ ಕೊಟ್ಟಿದ್ದೆ ಹೆಚ್ಚಾಯ್ತು ನಿನಗೆ. ಬಾಯಿಗೆ ಬಂದಂಗೆ ಮಾತಾಡ್ತೀಯಾ ನನಗೆ? ನೀನು ಅಂದಂಗೆ ಅನ್ಸ್ಕೊಂಡಿರಕ ನಾನೇನು ನಿನ್ನ ಸೊಸೆ ಶಾಂತಕ್ಕಲ್ಲ, ಕಲ್ಲವ್ವ. ಕಾಲ ತಗೊಂಡೆ ತಲೆ ಜಜ್ಜಿ ಬಿಡ್ತೀನಿ ಎಂದು. ನನಗೆ ಕಲ್ಲು ತಂದು ಜಜ್ಜುತ್ತೀನಿ ಅಂತೀಯಾ? ನಿನ್ನ ಗಂಡ ಬರ್ಲಿರು, ನಿನ್ನ ಗಂಡಗೆಲ್ಲ ಹೇಳ್ತೀನಿ. ಮನೆಗೆ ನೆಟ್ಟಗ ಗಂಡಗ ಮಕ್ಳಿಗೆ ಊಟ ಮಾಡಾಕದ್ ಗೊತ್ತಿಲ್ಲ, ನನ್ನ ಹತ್ರ ಬಂದು ಜಗಳಕ್ಕೆ ಬಿದ್ದೀಯೇನಿಲ್ಲಿ? ನಾನು ಗಂಡಗಲ್ಲ, ಅವ್ರ ಅಪ್ಪಗೆ ಹೇಳ್ಕೊ ಹೋಗು, ನಾನು ಯಾವಾಗ ಎದ್ರೋಳಲ್ಲ. ಅಷ್ಟಕ್ಕೂ ನನ್ನ ಗಂಡ ನಿನ್ನ ಮಗನಂಗಲ್ಲ, ಅಮ್ಮನ ಬಾಲ ಅಲ್ಲ. ನನ್ನ ಗಂಡಗ ಸರಿ ಯಾವುದು ತಪ್ಪು ಯಾವುದು ಅಂತ ಎಲ್ಲ ಗೊತ್ತಾಗುತ್ತೆ. ನಿನ್ನ ಮಾತು ಕೇಳ್ಕೊಂಡು ನಿನ್ನ ಮಗ ಶಾಂತನ ಮೇಲೆ ಎಗರಾಡ್ತಾನಲ್ಲ, ಅದ್ರಂಗ ಅನ್ಕೊಂಡಿಯಾ ನನ್ನ ಗಂಡನ? ಹೋಗೋಗ್, ಮಾಡ್ಯಾಕಿದ್ನಾ ತಿಂದು ಬಿದ್ಕೋ ಹೋಗು. ದೊಡ್ಡೋರಾಗಿ ನೀವು ಬುದ್ಧಿ ಹೇಳ್ಬೇಕು, ಅದು ಬಿಟ್ಟು ನಮ್ಮ ಹತ್ರ ಬುದ್ಧಿ ಹೇಳ್ಸ್ಕೊತಿದ್ದೀರಾ. ನಿಮ್ದೆಂತ ಬಾಳೇನು? ನಿಂದು ಯಾಕೋ ಭಾಳ ಆಗೈತಿರ, ನಿನಗೆ ಮಾಡ್ತೀನಿ ಸರಿಯಾಗಿ. ಹಾಂ, ಕಂಡಿನ ಹೋಗು. ಪಾಪ ಆ ಶಾಂತಕ್ಕಾಗಿದ್ದಕ್ಕೆ ಈ ಮುದುಕಿನ ಸಹಿಸ್ಕೊಂಡಿದ್ದಾಳೆ. ನಾನಾಗಿದ್ರೆ ಜುಟ್ಟು ಹಿಡಿದು ನೆಲಕ್ಕೆ ಹೊಡಿತಿದ್ದೆ.